Have you given to your superintendent? Then how can you tell? Why you told that? ನೀವು ಕೊಡಿ, ಆಯಿತು, ನಮಗೆ ಹಿಂಗೆ ಕ್ರೆಡಿಟ್ ಕೊಡ್ತಾರೆ, ನಮಗೆ ತಗೊಳ್ಳೋದಕ್ಕೆ ದುಡ್ಡಿಲ್ಲ ಅಂತ ಎಲ್ಲಿದೆ ಕೊಡಿ. ಯಾರಿಗೆ ಯಾರು ಕೇಳಿದ್ದಾರೆ ನೀವು? Whom you asked? ಹೇಳಿ, ನೀವು ಯಾರು ಕೊಟ್ಟಿದ್ದೀರಾ? Don't tell that reason. ಎಷ್ಟು ಮಹಾ ಆಗ್ಬಿಡುತ್ತೆ ಇದಕ್ಕೆ? 13 ಮಕ್ಳಿಗೆ ಟ್ರೀಟ್ಮೆಂಟ್ಗೆ ಎಷ್ಟಾಗುತ್ತೆ ರೀ? What is your salary? ನೀವೇ ಅಂತ ಕಾರಣ ಬಂದರೆ ಅದನ್ನು ನೀವೇ ಸಾಲ ಕೊಟ್ಟು ತರಿಸ್ಬೋದಲ್ಲ, ಒಳ್ಳೇದು ಕೊಡ್ಬೋದಲ್ಲ. ಈ ಕಡಲೆ ಬೀಜಕ್ಕೂ ನೀವು ಯಾವ್ದಾರ ಬ್ರ್ಯಾಂಡೆಡ್ ಕಡಲೆ ಬೀಜ ತಗೋಬೇಕು ಅಂತಂದ್ರೆ what is the difference? Probably 1 rupee, 10 rupee, 10 ರೂಪಾಯಿ ನಿಮ್ಮ ಹತ್ರ ಇರಲ್ವಾ? ನೀವೇನು ಸಾರ್ವಜನಿಕವಾಗಿ ಬೇಕಾದಂಥದ್ದು ಒಂದೇನಾದ್ರು ಏನು ಹೇಳ್ತಾರೆ ಅದು, ಯಾರಿಗಾರು ಸಹಾಯ ಮಾಡಬೇಕು ಬಡವರಿಗೆ ಅಂತ ನಿಮ್ಮ ಜೀವನದಲ್ಲಿ ನೀವು ಖರ್ಚೇ ಮಾಡಿಲ್ವಾ? 13 ಮಕ್ಕಳು ಇರುವಂಥದ್ದು ಸ್ಯಾಮ್ ಚಿಲ್ಡ್ರನ್ಗೆ, why you are not doing? ಏನು ಹೇಳಿ? ಈ 13 ಮಕ್ಕಳಿಗೆ ನೀವು ಯಾಕೆ ನೀವೇ ಆಯಿತು ಎಷ್ಟು ಮಹಾ ಆಗ್ಬಿಡುತ್ತೆ ಒಂದು ತಿಂಗಳಿಗೆ, ಆ ಖರ್ಚನ್ನು ನೀವು ಸೂಪರಿಂಟೆಂಡೆಂಟ್ ಹತ್ರ ಗಮನಕ್ಕೆ ತಂದು ಸೂಪರಿಂಟೆಂಡೆಂಟ್ ಹತ್ರ ಯಾರ ಹತ್ರನಾದ್ರು ಬೇರ್ ಮಾಡ್ಬೋದು. ಹಂಗಿದ್ರೆ ಡೀನ್ ಗಮನಕ್ಕೆ ತಂದ್ರೆ ಪ್ರಾಬ್ಲಿ she would have given. ಎಷ್ಟು ಮಹಾ ಆಗ್ಬಿಡುತ್ತದು? ಕ್ರೆಡಿಟ್ ಕೊಡ್ತಾರೆ ಅಂದ್ರೆ ಏನು ಲಕ್ಷಾಂತರ ರೂಪಾಯಿ ಆಗುತ್ತೆ ಅಂದರೆ ಸಾವಿರಾರು ರೂಪಾಯಿ ಆಗುತ್ತೆ? ಇಲ್ಲ ಅಲ್ಲ. You are purchasing all this because of low quality and low price, nothing else. Don't tell that. I not agree. ನಾವು ನೋಡಿ ಇಲ್ಲಿ ಬರೀ ನಿಮ್ಮದು ಹೊಸ್ದಾಗಿ ಇಲ್ಲಿಗೆ ಬಂದಿರೋದು, all over the state is we have travelled, we know each and everything what is going on. There are so many things which I don't want to disclose now in front of media. I will tell there.